ಏ ಋತು, ಹಾಯ್ ಮಾಡು. ಹಾಯ್, ಹಾಯ್, ಹಾಯ್. ಏನ್ ಮಾಡತ್ತಿದ್ದಿ ಋತು? ಚುಬ್ಬು ಋತು. ನಾಳೆ ಹೋಳಿ ಆಡುದು? ಏನೇನ್ ನೀ ತಂದಿ ಪಿಚಕಾರಿ? ಹಚ್ತಿ? Okay, done. Okay.
Hi friends, welcome back to my YouTube channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂತೀನಿ. ನೋಡ್ರಿ, ಇವತ್ತು ನಾನು ಹೋಳಿ ಹುಣ್ಣಿಮೆದ ಐತಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಜೋರ್ ಅಂದ್ರೆ ಜೋರ್ ಮಾಡ್ತಾರೆ ನೋಡ್ರಿ. ಹಲ್ಗಿ ಬಾರ್ಸೋದು ಮತ್ತು ಬಣ್ಣ ಆಡೋದು ಫುಲ್ ಜೋರ್ ಇರ್ತದ ನಮ್ಮ ಸೈಡ್ ರೀ. ಹಾಗೆ ನಾಳೆ ಬಣ್ಣ ಆಡೋದದ ಲಾಗ್ನು ಶೇರ್ ಮಾಡ್ತೇನೆ. ಕಾಮನನ್ ಸುಡೋದು ಐತಿ. ಫುಲ್ ಓಣಿ ಒಳಗೆ ಪಟ್ಟಿ ಅದು ಎಲ್ಲ ಎತ್ತಾರ ಮತ್ತು ಓಣಿ ತುಂಬ ಎಲ್ಲ ಕಡೆ ಕಟ್ಗೆ ಅದು ಎಲ್ಲಿ ಇಟ್ಟಿರ್ತಾರ ಅಂತ ಹೇಳಿ ಅವಕ್ಕೆ ಹುಡ್ಕ್ಯಾಡ್ಕೋತ ತಗೊಳಾಕ ಹುಡ್ಕ್ಯಾಡಿ ಎಲ್ಲ ತುಡುಗ್ ಮಾಡ್ಕೊಂಡು ಕಾಮನ್ನಾಗ ಸುಡಾಕ ಹೋಗ್ತಾರ್ರಿ ಗೈಸ್. ಸೊ ಈಗ ಎಲ್ಲ ಮಮ್ಮಿ ಅದು ಅಡ್ಗೆ ಪ್ರಿಪ್ರೇಷನ್ ಮಾಡಾತಾರ ನೋಡ್ರಿ. ಸೊ ನಾನು ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತಗೊಂಡೇನಿ ನಡು ನಡು ಹೋಗಿ. ಸೊ ನೋಡುಮ್ ನಡ್ರಿ ಏನೇನು ಆಗ್ತದೆ ಅಂತ ಹೇಳಿ. ಈಗ ನಾನು ಎಲ್ಲ ಪರಡಿ ತುಂಬಾಕ ಎಲ್ಲ ರೆಡಿ ಮಾಡಾತೀನಿ. ನಾವು ಹೋಳಿ ಹುಣ್ಣಿಮೆ ಇರ್ತದಲ್ಲ ಗೈಸ್, ಅದಕ್ಕೆ ಪರಡಿ ತುಂಬ್ತೀವಿ. ಪರಡಿ ತುಂಬಾಕ ಏನೇನೆಲ್ಲ ಬೇಕಂತ ಹೇಳೋದು ಎಲ್ಲ ಐಟಮ್ಸ್ ಅದಾವ. ಅಡ್ಕಿ, ಲಿಂಬೆ ಹಣ್ಣು, ಬಾಳೆಹಣ್ಣು, ಹೂವು, ಗಜ್ರಿ, ಉಳ್ಳಾಗಡ್ಡಿ, ಹಸಿ ತಪ್ಲ ಮತ್ತು ಉಡಿ ಸಾಮಾನು ಎಲ್ಲ ರೆಡಿ ಮಾಡಾತೀನಿ. ಹಾಗೆ ನೋಡ್ರಿ, ನಮ್ಮ ಶೌನು ಬಂದಾನ ಈಗ, ಅವನು ಏನೇನೋ ಹೇಳಾತಾನ ನೋಡ್ರಿ.
ಹಾ? ಹುಡುಗಿ ಇದೇನು ಅಡಿಗೆ ಮಾಡಾಕ? ನಾಳೆ ಬಣ್ಣ ಆಡೋದಿಲ್ಲ? ನಾಳೆ ಹೋಲಿ ಆಡೋದು? ಏನೇನ್ ನೀ ತಂದಿ ಪಿಚಕಾರಿ?
ತಂಗಿಗೆ ನಾ ಇಲ್ಲಿ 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 ತಂಗಿಗ ಬಣ್ಣ ಹಚ್ತೀನಿ.
ಹಚ್ತಿ? Okay, done. Okay.
Okay.
ಇಲ್ಲಿ ಏನ್ ಮಾಡಾತೀನಿ ನಾ? ಶಂಭೋಗೆಲ್ಲ ರೆಡಿ ಮಾಡಾಕತ್ತೀನಿ.
ನಾ ನಿಮಗೆ ಅವಾಗೆ ಹೇಳಿದ್ದೆ ಅಲ್ಲ ಗೈಸ್, ಕಾಮನ್ನ ಸುಡುದಂತ ಹೇಳಿ. ಅವು ಎಲ್ಲರ ಹಿಂಗೆ ಟೇಬಲ್ಸ್, ಹಿಂಗೆ ಏನ್ರ ಚೇರ್ಸ್, ಕಟ್ಟಿಗೆ ಇರ್ತಾವಲ್ರಿ ಗೈಸ್, ಅವು ನೋಡಿದ್ರೆ ಬಿಡಂಗೆ ಇಲ್ರಿ ಗೈಸ್, ಎಲ್ಲ ತುಡುಗ್ ಮಾಡ್ಕೊಂಡು ಹೋಗ್ತಾರ್ರಿ ಗೈಸ್. ಅದ್ರಾಗಂತೂ ನಮ್ಮ ಸೈಡ್ರೆ ಭಾಳ ಅಂದ್ರೆ ಭಾಳ ಫೇಮಸ್ ಉತ್ತರ ಕರ್ನಾಟಕ ಸೈಡ್ ಕಾಮನ್ನನ್ ಸುಡುದು. ಹಾಗೆ ಎಲ್ಲ ಏರಿಯಾಗಳೊಳಗೆ ಕಾಮನ್ನ ಸುಡ್ತಾರ. ಏರಿಯಾ ವೈಸ್ ಟೇಬಲ್, ಕಟ್ಟಿಗೆ ಅದು ಏನೇನು ಇರ್ತಾವಲ್ಲ, ಎಲ್ಲ ಸಿಗ್ತಾವಲ್ಲ, ಅವು ಕಾಮನ್ನ ಸುಡಾಕ್ ತೊಗೊಂಡು ಹೋಗ್ತಾರೆ. ಸೊ ಇದೇ ಥರ ನೋಡ್ರಿ, ಉತ್ತರ ಕರ್ನಾಟಕ ಸೈಡ್ನ ಹೀಗೆಲ್ಲ ಮಾಡ್ತಾರೆ. ಸೊ ಇವತ್ತು ಹುಣ್ಮಿ ಅದಲ್ಲ, ಅದಕ್ಕೆ ನಮ್ಮ ಮನೆ ಒಳಗೆ ಪರಡಿ ಅದು ತುಂಬ್ತಾರ ಅಂತ ಹೇಳಿದ್ಲ ಎಲ್ಲಮ್ಮ ದೇವಿದ. ಅದಕ್ಕೆ 15 ಡೇಸ್ ಐತ್ರಿ ಗೈಸ್, ಫುಲ್ ಎಲ್ಲ ಮನೆ ಕ್ಲೀನ್ ಮಾಡೋದು, ಪರಡಿ ತುಂಬಾಕೆಲ್ಲ ಪ್ರಿಪ್ರೇಷನ್ ಮಾಡೋದು, ಎಲ್ಲ ಕ್ಲೀನ್ ಆದ್ಮ್ಯಾಗೆ ಎಲ್ಲ ಮಾಡೋದಿರ್ತದೆ ನಮ್ದು. ಭಾಳ ಅಂದ್ರೆ ಭಾಳ ಹೈರಾಣ ಆಗೈತ್ರಿ ಗೈಸ್. ಭಾಳ ಅಂದ್ರೆ ಭಾಳ ಖಡಕ್ ದೇವಿ ಎಲ್ಲಮ್ಮ ದೇವಿ ಅದಾಳಲ್ಲ, ಅದಕ್ಕೆ ಕ್ಲೀನ್ ಅದು ಎಲ್ಲ ಮಾಡ್ತೀವಿ. ಸೊ ಇವತ್ತು ನಾ ಎಲ್ಲ ಅಡೆ ಕ್ಲೀನ್ ಮಾಡಿ ಎಲ್ಲ ಮಾಡಿ ಈಗ ಎಲ್ಲ ಪೂಜಾ ಅದು ಮಾಡೋದೈತಿ. ಅದೇ ಹುಣ್ಣಿಮೆ ವ್ಲಾಗ್ ಶೇರ್ ಮಾಡತ್ತೀನಿ. ಮಮ್ಮಿನೂ ನೋಡ್ರಿ ಗೈಸ್, ಬಿಸಿ ಬಿಸಿ ಹೋಳ್ಗೆ ಮಾಡತ್ತಾಳ, ಮಸ್ತ್ ಮಾಡ್ಯಾಳ. ದೇವ್ರ ನೈವೇದ್ಯಗದು ಎಲ್ಲ ಪ್ರಿಪ್ರೇಷನ್ ಮಾಡತ್ತಾಳ. ನೈವೇದ್ಯ ಅದು ಆದ್ಮ್ಯಾಗ ಪರಡಿ ಅದು ತುಂಬಿ ನೆಕ್ಸ್ಟ್ ಏನಾಗ್ತೈತೆ ಅಂತ ಹೇಳಿ ನೋಡೋಣ.
ಉಬ್ಬವಲ್ತಲ್ಲ, ಉಬ್ಬ.
ನಂದು ಫಾರ್ the first time ಅಂದ್ರೆ ವ್ಲಾಗ್ ಶೇರ್ ಮಾಡೀನಿ ಋತುದ ವೆಲ್ಕಮ್ದ. ಅಂದ್ರೂ ನನ್ನ ವ್ಲಾಗ್ನ್ಯಾಗ ಅಂತ ಹೇಳಿ ಸ್ಪೆಸಿಫಿಕ್. ಈಗ ನಮ್ಮ ಋತು ಬಂದಾಳ್ರಿ ಗೈಸ್, ಭಾಳ ಅಂದ್ರೆ ಭಾಳ ಕ್ಯೂಟಿ ಅದಾಳ, ಎಷ್ಟು ಚಂದ ಅದಾಳ ನೋಡ್ರಿ ಗೈಸ್. ಆಕಿಗೂ ಶೇರ್ ಮಾಡೀನಿ ಈ ವ್ಲಾಗ್ನ್ಯಾಗ.
ಋತುಕ್ ಕರ್ಕೊಂಡ್.
ಈಗ ನೋಡ್ರಿ, ನಾನು ಋತು ಸೇರಿ ನಮ್ಮ ಮನೆ ದೇವ್ರ ಅಂದ್ರೆ ಕಾಳಮ್ಮ ದೇವಿಗೆ ಹೋಗತ್ತೀವಿ. ನಮ್ಮ ಋತು ನೋಡ್ರಿ ಕ್ಯೂಟಿ, ಸುಮ್ ಕುಂತಾಳ, ಎಷ್ಟು ಚಂದ ಅದಾಳ. ಭಾಳ ಅಂದ್ರೆ ಭಾಳ ಶಾಂತ ಅದಾಳ್ರಿ ಗೈಸ್.
ಶಂಭೋ. ಶಂಭೋ ಮಾಡವ್ವ, ಶಂಭೋ. ವಿದ್ಯಾ ಬುದ್ಧಿ ಕೊಡು. ಶಂಭೋ ಮಾಡಿ. ಪ್ರಸಾದ ಚುಮ್ಮ. ಅಲ್ಲಿ ಬಂದೀನಿ, ಶಂಭೋಗ್ ಬಂದಿ ಏನ? ಎಲ್ಲಿ ಬಂದಿಯವ್ವ ಋತು? ಎಲ್ಲಿ ಬಂದಿರಿ ನೀವು? ಋತು. Dance, dance.
ಈಗ ಋತು ಜೊತೆ ಸ್ವಲ್ಪ ಎಲ್ಲ ಮಜಾ ಮಾಡತ್ತೀವಿ ನಾ ದೀದಿ. ಸ್ವಲ್ಪ ಮಜಾ ಅದು ಮಾಡಿದಾದ್ಮ್ಯಾಗ ಪರಡಿ ತುಂಬೋದು ಪ್ರಿಪ್ರೇಷನ್ ಮಾಡೋದೈತಿ. ಅದು ಪ್ರಿಪ್ರೇಷನ್ ಅದು ಆದ್ಮ್ಯಾಗ ಸಿಗ್ತೇನೆ.
ಮಾಡ.
ಸೊ ಫೈನಲಿ ಈಗ ನೋಡ್ರಿ, ನಾ ಹೇಳಿದ್ದೆ ಅಲ್ಲ ಅವಾಗೆ ಪರಡಿ ತುಂಬೋದದು ಐತೆ ಅಂತ ಹೇಳಿ, ಅದೇ ನೋಡ್ರಿ ಈಗ ಅದು ನೋಡ್ರಿ ನಮ್ಮ ಮಮ್ಮಿ ಅದಕ್ಕೆಲ್ಲ ರೆಡಿ ಅದು ಮಾಡತ್ತಾಳ. ಮತ್ತು ಗೈಸ್, ನಮ್ಮ ಮಮ್ಮಿ ರಂಗೋಲಿ ಹಾಕೋದ್ರೊಳಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಫೇಮಸ್ ಅದಾಳ್ರಿ. ಲೈಕ್ ಎಲ್ಲ ರಂಗೋಲಿ ಫ್ರೀ ಹ್ಯಾಂಡು ಬರ್ತಾವ, ಡಾಟ್ಸ್ದು ಬರ್ತಾವ. ಬೇಕಿದ್ರೆ ಹೇಳ್ರಿ ಗೈಸ್, ನಾ ಒನ್ ಡೇ ರಂಗೋಲಿ ವ್ಲಾಗೇ ಮಾಡ್ತೀನಿ.
ಸೊ ಗೈಸ್, ಈಗ ಅದು ಹೇಳಿದ್ದೆಲ್ಲ ಪರಡಿ ತುಂಬೋದು ಅಂಥೇಳಿ ಇದೆ ನೋಡ್ರಿ. ಪರಡಿದು ತುಂಬಾತಾರ ಅವರು. ಹಿಂಗೆ ಬಂದಿರ್ತಾರ, ಪರಡಿ ತುಂಬಾಕ ಹೇಳಿರ್ತೀವಲ್ಲ ನಾವು, ಅವ್ರು ಬಂದಿರ್ತಾರ. ಅವರು ಬಂದಾರ, ಅವರು ಎಲ್ಲ ಏನೋ ಪ್ರಿಪ್ರೇಷನ್ ಮಾಡತ್ತಾರ. ಮಮ್ಮಿನೂ ಎಲ್ಲ ರೆಡಿ ಮಾಡಿದ್ಲ. ನಾನು ಒಂದು ಪ್ರೀವಿಯಸ್ 1 ಇಯರ್ ಆಗಿ 8 ಮಂತ್ಸ್ ಇಲ್ಲ 9 ಮಂತ್ಸ್ ಬ್ಯಾಕ್ ಗೈಸ್ ಒಂದು ಹಾಕಿದ್ದೆ, ಲಾಗ್ ಅಪ್ಲೋಡ್ ಮಾಡಿದ್ದೆ, ಸವದತ್ತಿ ಯಲ್ಲಮ್ಮ ಪಾರ್ಟ್ 2 ಲಾಗ್ ಅಂಥೇಳಿ. ಅದರದ್ದು 1.1K views ಆಗೈತೆ ಗೈಸ್. ಅದು for the first time ಅದು ಒಂದು 1.1K views ಆಗೈತಿ. ಅದನ್ನು ಭಾಳ ಅಂದ್ರೆ ಭಾಳ ಲೈಕ್ ಆಗೈತೆ. ನನ್ನ ಫೇವ್ರೇಟ್ ದೇವ್ರ ಯಲ್ಲಮ್ಮ ದೇವ್ರ. ಅದರಲ್ಲೇ 1.1K view ಆಗೈತಿ ಲಾಗಿಂದ ಅಂದ್ರೆ ಭಾಳ ಅಂದ್ರೆ ಭಾಳ ಲೈಕ್ ಇಷ್ಟ ಆಯ್ತು ನನಗೆ ಅದು. ಮತ್ತು ಹಾಗೆ ಲಾಗ್ಸ್ ಎಲ್ಲ ವ್ಯೂಸ್ ಚಂದ ಆಗತ್ತವ್ರಿ ಗೈಸ್. ದುರ್ಗದ ಬೈಲ್ ಅಂತ ಹಾಕಿದ್ದೆ, ಅದನ್ನು 1.1K views ಆಗೈತಿ.
ಸಾವ್ಕಾಸ್ ಬಾರೋ. ಬಾರೋ. ಸಾವ್ಕಾಸ್ ಬಾರೋ. ಬಾರೋ.
ಇದು ನೋಡ್ರಿ ಗೈಸ್, ಏನು ಮಾಡತ್ತಾರಪ್ಪ ಅಂತಂದ್ರೆ ಇದು ನಮ್ಮ ಕಡೆ ಎಲ್ಲ ಉಟ್ಕಿ ಉಡೋದಂತಾರ. ಅಂದ್ರೆ ಸೌದತ್ತಿನಾಗೆಲ್ಲ ಉಡ್ತಾರೆ ಗೈಸ್. ನಮ್ಮ ಮನೆ ಒಳಗಂದ್ರೆ ಏನಂತಾರೆ, ಹೋಳಿ ಹುಣ್ಣಿಮೆ ಇರ್ತದಲ್ಲ, ಅವಾಗೆ ನಮ್ಮ ಮನೆ ಒಳಗ್ನಾಗ ಉಟ್ಕೊಳ್ಳೋದಿರ್ತದೆ ಅದು. ಅದನ್ನು ನೋಡ್ರಿ ಗೈಸ್, ಇದನ್ನು ಶೇರ್ ಮಾಡೀನಿ ನಿಮ್ಮ ಮುಂದೆ. ನೀವೆಲ್ಲ ವ್ಯೂವರ್ಸ್ ನೋಡ್ತೀರ ಅಂತ ಹೇಳಿ ಎಲ್ಲ ಶೇರ್ ಮಾಡತ್ತೀನಿ. ಸೊ ಉಟ್ಕಿ ಉಟ್ಟದಾದ್ಮ್ಯಾಗ ಬೇವು ಇಳಿಸ್ತಾರ ಅಂತ ಇರ್ತೈತ್ರಿ ಗೈಸ್. ಅಂದ್ರೆ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇರ್ತೀವಲ್ಲ, ಅದು ಎಲ್ಲ ಬೇವು ಅದು ಇಳಿಸೋದಿರ್ತದ. ಅದು ಎಲ್ಲ ಮುಗೀತು, ಪರಡಿ ತುಂಬೋದು ಅದು ಎಲ್ಲ ಮುಗ್ಯಾನ ಲಾಸ್ಟಿಗೆ ಫೈನಲಿ ಈಗ ಹೋಳಿ ದಹನ ಮಾಡೋದೈತೆ ನೋಡ್ರಿ. ನಮ್ಮ ಮನೆ ಒಳಗೆ ಐತದು ಹೋಳಿ ದಹನ. ಹೋಳಿ ದಹನ ಪಪ್ಪ ಮತ್ತು ಎಲ್ಲರೂ ಸೇರಿ ಮಾಡತ್ತಾರ.
ಹಿಡಿಲೇ ಪಪ್ಪ.
ಅಂದ್ರೆ ಕುಳ್ಳು ತಂದು ಅವಕ್ಕೆ ಎಲ್ಲ ದಾರದ್ಲೆ ಅದು ಕಟ್ಟಿ ಮತ್ತು ಐದು ಕಲ್ಲಿಟ್ಟು ಪೂಜೆ ಅದು ಮಾಡ್ತಾರೆ ಅದಕ್ಕೆ. ಇದಕ್ಕೆ ಹೋಳಿ ದಹನ ಅಂತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಹಿಂಗೆ ಮಾಡ್ತಾರೆ ಗೈಸ್. ಅಂದ್ರೆ ಹೋಳಿ ದಹನ ಯಾಕೆ ಮಾಡ್ತಾರಪ್ಪ ಅಂಥೇಳಿ ಹೇಳ್ತೇನೆ ನಿಮಗೆ. ಕೆಟ್ಟದ್ದನ್ನು ಸುಡುವ ಹಬ್ಬ ಹೋಳಿ ಹಬ್ಬ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಇದು ವರ್ಷದ ಕೊನೆ ಹಬ್ಬ ಆಗಿರ್ತೈತಿ.
ಹುಡುಗರು ದಿನ ಇರ್ತಾವ ಇಂಥ ಟೈಮ್ನಾಗ ಯಾವ ಇರ್ತಾವ.
ಕಳೆದ ವರ್ಷದ ಕೆಟ್ಟದ್ದನ್ನ, ನೋವನ್ನ ಮತ್ತು ತಪ್ಪುಗಳು ಆಗಿರ್ತಾವಲ್ಲ, ಬೆಂಕಿ ಒಳಗೆ ಸುಟ್ಟು ಹೋಗ್ಲಿ ಅಂತೇಳಿ ಹೊಸ ವರ್ಷ ಮತ್ತು ಹೊಸ ಹೊಸ ಬಣ್ಣ, ಹೊಸ ಹೊಸ ಕನಸುಗಳನ್ನು ಬರುವ ಈ ಹೊಸ ವರ್ಷ ಸ್ವಾಗತ ಮಾಡೋದು ಹಬ್ಬ ಇದು ಹೋಳಿ ಹಬ್ಬ.
ಹ್ಮ್.
ಮತ್ತು ಹಾಗೆ ಹಿಂಗೆಲ್ಲ ಐತೆ ನೋಡ್ರಿ ಇದು ಹಿಂದಿನ ರೀಸನ್.
ಅದೇನ್ ತೆಗಿಯಂಗಿಲ್ಲ, ಇಷ್ಟು ಬಿಡು.
ಅಂದ್ರೆ ಇದೇನಿಲ್ಲ ಭಾಳ ಅದ್ರೊಳಗೆ ಕೆಟ್ಟದನ್ನ ಎಲ್ಲ ಏನೇನು ತಪ್ಪಾಗಿರ್ತಾವಲ್ಲ ನಮ್ದು ಲೈಫ್ನ್ಯಾಗ, ಅವೆಲ್ಲ ಸುಟ್ಟು ಹೋಗಲಿ ಅಂಥೇಳಿ ಅದು ಒಂದು ಹೋಳಿ ದಹನ ಮಾಡ್ತೀವಿ.
ಹತ್ತೈತಿ.
ಮತ್ತು ಇನ್ನು ಮತ್ತೀಗ ಹೊಸ ವರ್ಷನ್ಯಾಗ ಏನೇನು ಹೊಸ ಹೊಸ ಲೈಕ್ ಕಲರ್ಫುಲ್ ಆಗಿರಲಿ ನಮ್ದು ಲೈಫ್ ಅಂಥೇಳಿ, ಎಲ್ಲ ಬಣ್ಣ ಬಣ್ಣದ ಥರ ಇರಲಿ ಅಂಥೇಳಿ ನಾವು ಇದು ಹಬ್ಬ ಆಚರಣೆ ಮಾಡ್ತೀವಿ.
ಈ ಕಡೆ ಬಾ. ಶವ್ಯಾಗ ಒಂದ್
ಇಷ್ಟೇ ಐತೆ ನೋಡ್ರಿ ಇದ್ರ ಹಿಂದಿಂದ ಇರುವಂಥ ಸ್ಪೆಸಿಫಿಕ್ ರೀಸನ್. ಸೊ ಇದಕ್ಕೆ ನಾವು ಹೋಲಿ ದಹನ್ ಮಾಡ್ತೀವಿ.
ಯಾವೂ ಇಲ್ಲ. ಏ ಬರ್ರಿ. ಏ ಹೊಯ್ಕೊರಿ. ಏ ಹೊಯ್ಕೊರಿ.
ಸೊ ಗೈಸ್, ಫೈನಲಿ ಇಷ್ಟೆಲ್ಲ ಐತೆ ನೋಡ್ರಿ ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಇನ್ನೂ ತನಕ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. Thanks for watching.